ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಕಾಲ್ಸ್ ತುಂಬಾ ಕಾಲ್ಸ್ ಬರ್ತಾನೆ ಇದ್ದಾವೆ ತುಂಬ ದಿನದಿಂದ. So one sixty plus scoring strategy D C C bank ಮತ್ತು K M F exams ಬಗ್ಗೆ ಹೇಳ್ತೀನಿ ಯಾವ ಥರ ಅಂತ. ಸೊ ಸುಮಾರು ಜನ P D F material ಬೇಕು ಅಂತ ಕೇಳ್ತಾ ಇದ್ರಿ, ಟೈಪ್ಡ್ ಕಾಪಿ ಟೈಪ್ಡ್ ಕಾಪಿ ಬೇಕು ಅಂತ ಕೇಳ್ತಾ ಇದ್ರಿ. ಕಂಪ್ಲೀಟಾಗಿ ಡಿಜಿಟಲೈಸ್ ಆಗಿರ್ತಕ್ಕಂಥ ಟೈಪ್ಡ್ ಕಾಪಿ, ಅನ್ವಾಂಟೆಡ್ ಒಂದೇ ಒಂದು ಸಿಂಗಲ್ ವರ್ಡು ಇಲ್ಲ, ಒಂದು ಸಿಂಗಲ್ ವರ್ಡ್ ಅನ್ವಾಂಟೆಡ್ ಇಲ್ಲ. ಎಲ್ಲ ನೀಟಾಗಿ ತೆಗೆದು ಎಕ್ಸಾಮಿನೇಷನ್ಗೆ ಎಷ್ಟು ಬೇಕೋ ಅಷ್ಟೇ, ಎಷ್ಟು ಬೇಕು ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್. ಈಗಾಗಲೇ ನಿಮ್ಮ ಕೊಡಗು, ಮಂಡ್ಯ, ಚಿಕ್ಕಮಗಳೂರು ಮೂರೂ ಕಡೆ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಸ್ಕೋರಿಂಗ್ ಆಗಿದೆ. ಅಷ್ಟು ಇಷ್ಟು ಕ್ವಶನ್ಸ್ ಬಂದಿದ್ದಾವೆ ಇದೇ ಮೆಟೀರಿಯಲಿಂದ. ಆ ಮೆಟೀರಿಯಲಲ್ಲಿ ಅನ್ವಾಂಟೆಡ್ ಏನೇನಿತ್ತು ಏನೇನಿತ್ತು ಕಂಪ್ಲೀಟಾಗಿ ತೆಗ್ದಿದ್ದೀವಿ ತೆಗ್ದಿದ್ದೀವಿ ಎಕ್ಸಾಮಿನೇಷನ್ ಪರ್ಪಸ್ಗೆ ಎಷ್ಟು ಬೇಕು ಅಷ್ಟೇ ಇದೆ ಅಷ್ಟೇ ಇದೆ. ಮೆಟೀರಿಯಲ್ನ ಕಂಪ್ಲೀಟಾಗಿ ಮಿನಿಮೈಸ್ ಮಾಡಿದ್ದೀವಿ, ಕಂಪ್ಲೀಟ್ ಮಿನಿಮೈಸ್ ಮಾಡಿದ್ದೀವಿ. ಆ ಎಷ್ಟು ಮೆಟೀರಿಯಲ್ ಕೊಟ್ಟಿದ್ದೀವಿ ಅಂದರೆ ಆ ಮೆಟೀರಿಯಲಿಂದ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗು ಕಣ್ಣು ಮುಚ್ಕೊಂಡಾಗುತ್ತೆ ಕಣ್ಣು ಮುಚ್ಕೊಂಡಾಗುತ್ತೆ. ಪ್ಲಸ್ ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂನ ನೀವು ಫೇಸ್ ಮಾಡ್ಕೋಬೇಕು. ಈ ಮೆಟೀರಿಯಲಿಂದ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗು ಆಗುತ್ತೆ. ಎಕ್ಸಾಮಿನೇಷನ್ ಮೆಟೀರಿಯಲ್ ಕೊಡ್ತಾ ಇರೋದು ಇದು, ಇಂಟರ್ವ್ಯೂ ಮೆಟೀರಿಯಲ್ ಅಲ್ಲ, ಕ್ಲಾರಿಟಿ ಇರಲಿ. ಇದು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮೆಟೀರಿಯಲ್ನ ಕೊಡ್ತಾ ಇದ್ದೀವಿ. ಎಕ್ಸಾಮಿನೇಷನ್ಸ್ಗೆ ನಿಮ್ಮ ಕೋಆಪ್ರೇಟಿವ್ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಮೆಟೀರಿಯಲ್ನ D C C bank use ಮಾಡ್ಬೋದು. ಕಂಪ್ಲೀಟಾಗಿ ಡಿ ಸಿ ಸಿ ಬ್ಯಾಂಕ್ಗೋಸ್ಕರನೇ ಮಾಡಿರ್ತಕ್ಕಂಥದ್ದು. ಪ್ಲಸ್ ಕೆ ಎಮ್ ಎಫ್ಗೆ, ಪ್ಲಸ್ ನಿಮ್ಮ K M ಎಫ್ಗೆ, K M F exams call ಆಗ್ತಾವಲ್ಲ, K M F any K M F all over Karnataka, D C C banks all over Karnataka, K M F ಸಂಬಂಧಿಸಿದಂತೆ ಸಹಕಾರ ಮತ್ತು ಬ್ಯಾಂಕಿಂಗ್ಗೆ ಸಂಬಂಧಿಸಿದಂಥ ಸಂಪೂರ್ಣವಾದಂಥ Pdf ಲಭ್ಯ ಇದೆ ಲಭ್ಯ ಇದೆ. ಕಾಂಟ್ಯಾಕ್ಟ್ ನಂಬರ್ ಇದು ಇದು ನನ್ನ ಕಾಂಟ್ಯಾಕ್ಟ್ ನಂಬರು. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಈಗಾಗಲೇ ಸುಮಾರು ಜನ ತೊಗೊಂಡು ಓದಿದ್ದೀರಾ, ಅದೆಲ್ಲನೂ ಮಾರ್ಕೆಟ್ ಡಾಕ್ಯುಮೆಂಟ್ ಇತ್ತು. ಅರ್ಜೆನ್ಸಿ ಇದ್ದಿದ್ದರಿಂದ ಎಕ್ಸಾಮಿನೇಷನ್ ಸಡನ್ನಾಗಿ ಕಾಲ್ ಆಗಿದ್ದರಿಂದ ಮಾರ್ಕೆಟ್ ಡಾಕ್ಯುಮೆಂಟ್ ಕೊಟ್ಟಿದ್ದೆ. ಅದರಲ್ಲಿರ್ತಕ್ಕಂಥ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ತೆಗೆದಿದೆ, ಕಂಪ್ಲೀಟಾಗಿ ತೆಗೆದು ಪ್ರಿಂಟೆಡ್ ಮೆಟೀರಿಯಲ್ ರೆಡಿ ಮಾಡಿದೆ. ಪ್ರಿಂಟೆಡ್ ಮೆಟೀರಿಯಲು ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಇನ್ನು ನಿಮ್ಮ ಕೊಡಗು ವಿದ್ಯಾ ಇಲಾಖಾ ನೌಕರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಮಡಿಕೇರಿ ಇಲ್ಲಿ ಕಾಲಾಗಿದೆ, ಇಲ್ಲಿ ಯಾವುದೋ ಎಕ್ಸಾಮ್ ಕಾಲಾಗಿದೆ. ಯಾರಾದರೂ ಹಾಕಿದರೆ, ಯಾರು ಅಪ್ಲೈ ಮಾಡಿದರೆ, ಎಸ್ ಡಿ ಎ ಪೋಸ್ಟ್ ಕಾಲಾಗಿದೆ, ಯಾರು ಅಪ್ಲೈ ಮಾಡಿದರೆ ಮೆಟೀರಿಯಲ್ಲು ಈಗ ಕೊಟ್ಟಿದ್ದೀವಲ್ಲ ಇದೇ ಮೆಟೀರಿಯಲ್ಲು ಬ್ಯಾಂಕಿಂಗ್ ಮೆಟೀರಿಯಲ್ ಓದಬೇಕು. ಇದಕ್ಕೆ ಬ್ಯಾಂಕಿಂಗ್ ಸಂಬಂಧಪಟ್ಟಿರ್ತಕ್ಕಂಥ ಮೆಟೀರಿಯಲ್ ಓದಬೇಕು, ಬ್ಯಾಂಕಿಂಗ್ ಸಂಬಂಧಪಟ್ಟಿರ್ತಕ್ಕಂಥ ಮೆಟೀರಿಯಲ್ ಓದಬೇಕು. ಓದಿ ಸೆಲೆಕ್ಷನ್ ಆಗಿ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡ್ತಾ ಹೋಗೋಣ.
ಏನೇನು ಮೆಟೀರಿಯಲ್ ಇದೆ ಅಂತ ನೋಡ್ತಾ ಹೋಗೋಣ. ಈಗ ಸಪೋಸ್ ಡಿ ಸಿ ಸಿ ಬ್ಯಾಂಕ್ಗೆ ಡಿ ಸಿ ಸಿ ಬ್ಯಾಂಕ್ಗೆ ಓದ್ತೀರಾ ಅಂತ ಅಂದರೆ, ಡಿ ಸಿ ಸಿ ಬ್ಯಾಂಕ್ ಓದ್ತೀರಾ ಅಂದರೆ ಏನೇನು ಓದಬೇಕಪ್ಪ ಅಂದರೆ ಹೇಳ್ತೀನಿ ನೋಡ್ರಿ. ಡಿ ಸಿ ಸಿ ಬ್ಯಾಂಕ್ ಯಾವುದೋ ಡಿ ಸಿ ಬ್ಯಾಂಕ್ ಕಾಲಾಗಿದೆ, ಸುಮ್ಮನೆ ಮೈಸೂರು ಅಂತ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ಯಾವುದೋ ಒಂದಾಗಿದೆ ಇಷ್ಟರಲ್ಲಿ ಅಂತ ಇಟ್ಕೊಳ್ಳಿ. ಕಾಲಾಗಿದೆ ಅಂತ ಅಂದರೆ ಬ್ಯಾಂಕಿಂಗ್ ಸಂಬಂಧಪಟ್ಟಂಗೆ ಆಧುನಿಕ ಸಹಕಾರ ಚಳವಳಿ ಉಗಮ ಓದಬೇಕು, ಸಹಕಾರ ಶಿಕ್ಷಣ ತರಬೇತಿ, ಸಹಕಾರ ಸಂಘಗಳ ವಿಧ, ಕೃಷಿಯೇತರ ಪತ್ತಿನ ಸಹಕಾರಿ ಸಂಘಗಳು, ಸಹಕಾರ ಸಂಘಗಳ ಮಾರಾಟ, banking banking D detail banking plus ಲೆಕ್ಕ ಪರಿಶೋಧನೆ, ಇದಿಷ್ಟು ಓದ್ಕೋಬೇಕಾಗತ್ತೆ. ಬ್ಯಾಂಕಿಂಗ್ನವರು ಕೆ ಎಮ್ ಎಫ್ನ ಓದಬಾರ್ದು. ಬ್ಯಾಂಕಿಂಗ್ ಓದ್ತಾ ಇರ್ತಾರಲ್ಲ ಅವರು ಕೆ ಎಮ್ ಎಫ್ನ ಓದೋದನ್ನು ಬಿಡಿ, ಇದನ್ನು ಓದೋಕೆ ಹೋಗ್ಬೇಡಿ. ಡಿ ಸಿ ಸಿ ಬ್ಯಾಂಕಲ್ಲಿ ಕೆ ಎಮ್ ಎಫ್ ಸಂಬಂಧಪಟ್ಟಂಗೆ ಕೇಳೋದಿಲ್ಲ. ತದನಂತರದಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಡೀಟೇಲಾಗಿ ಓದಿರಬೇಕು, ಕ್ವಶನ್ಸ್ ಬಂದೇ ಬರ್ತವೆ. ತದನಂತರದಲ್ಲಿ ಒಂದು ಎರಡು ಎರಡೂವರೆ ಸಾವಿರ ಕ್ವಶನ್ ಬ್ಯಾಂಕ್ ರೆಡಿ ಮಾಡ್ಕೊಂಡು ಕ್ವಶನ್ ಬ್ಯಾಂಕ್ ಓದ್ಕೊಂಡು ಹೋದರೆ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗು ಈಸಿಯಾಗಿ ಆಗುತ್ತೆ, ಈಸಿಯಾಗಿ ಆಗುತ್ತೆ. ನಮ್ಮದೇ ಮೆಟೀರಿಯಲ್ ಓದಿ ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಕ್ವಶನ್ಸಿಂದ ಒನ್ ಫಿಫ್ಟಿ ಕ್ವಶನ್ಸು ಪ್ರತಿಯೊಂದು ಎಕ್ಸಾಮಲ್ಲೂ ಬಂದಿದ್ದಾವೆ, ವೇರಿಯೇಷನ್ ಆಗಿದೆ. ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕ್ವಶನ್ಸು ನಮ್ಮದೇ ಮೆಟೀರಿಯಲಿಂದ ಬಂದಿದ್ದಾವೆ. ಆ ಮೆಟೀರಿಯಲಿಂದನೇ ಎಲ್ಲ ಅನ್ವಾಂಟೆಡ್, ಇನ್ನೇನಾದ್ರು ಅನ್ವಾಂಟೆಡ್ ಇದ್ದರೆ ಎಲ್ಲ ತೆಗೆದು, ಇನ್ನೇನಾದ್ರು ಎಕ್ಸಾಮ್ ಇಂಪಾರ್ಟೆಂಟ್ ಇದ್ದರೆ ಎಲ್ಲ ಆ್ಯಡ್ ಮಾಡಿ ಫೈನಲೈಸ್ ಮಾಡಿ ಮೆಟೀರಿಯಲ್ ರೆಡಿ ಮಾಡಿದ್ವಿ. ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗು ಕಣ್ಣು ಮುಚ್ಕೊಂಡು ಬರುತ್ತೆ, ಆರಾಮ್ಸೆ ಸ್ಕೋರ್ ಆಗುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಳ್ಳಿ. ಇನ್ನು ಕೆ ಎಮ್ ಎಫ್ ಓದ್ತಾ ಇದೀವಿ ಸರ್ ನಾವು, ಕೆ ಎಮ್ ಎಫ್ ಬೇಕು, ಡಿ ಸಿ ಸಿ ಬ್ಯಾಂಕ್ ಅಲ್ಲ ಅಂತ ಅಂದರೆ ಮತ್ತೆ ಈ ಇದಿಷ್ಟು ಪೋರ್ಷನ್ ಓದಬೇಕು. ಕೆ ಎಮ್ ಎಫ್ಗೆ ಇದಿಷ್ಟು ಪೋರ್ಷನ್ ಬರುತ್ತೆ. ಬ್ಯಾಂಕಿಂಗ್ ಸೆಕ್ಟರ್ನ ಓದಬಾರ್ದು. ಕೆ ಎಮ್ ಎಫ್ ಓದ್ತಾ ಇರ್ತಕ್ಕಂಥವ್ರು ಬ್ಯಾಂಕಿಂಗ್ ಸೆಕ್ಟರ್ನ ಬಿಟ್ಬಿಡಿ, ಹೈನೋದ್ಯಮ ಸಹಕಾರ ಕ್ಷೇತ್ರವನ್ನು ಓದ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಹೈನೋದ್ಯಮ ಸಹಕಾರ ಕ್ಷೇತ್ರನ ಓದ್ಕೊಳ್ಳಿ. ಇನ್ನು ಕರ್ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ, ಕ್ವಶನ್ ಬ್ಯಾಂಕು ಇಷ್ಟು ಓದ್ಕೊಂಡು ಹೋದರೆ ಒನ್ ಸಿಕ್ಸ್ಟಿ ಪ್ಲಸ್ ಆಗುತ್ತೆ. ಇಂಟ್ರ್ಯೂ ಕಾಲ್ ಮಾಡ್ತಾರೆ, ಇಂಟರ್ವ್ಯೂನ ನೀವೇ ಫೇಸ್ ಮಾಡ್ಕೋಬೇಕು. ಇಂಟರ್ವ್ಯೂ ಫೇಸ್ ಮಾಡಿಕೊಂಡು ಎಕ್ಸಾಮ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದು ಪ್ರೊಸೀಜರು. ಅರ್ಥ ಆಗ್ತಿದೆಯಲ್ಲ? ಇನ್ನು ಮೆಟೀರಿಯಲ್ ಒಂದು ಸ್ಯಾಂಪಲ್ ಕಾಪಿ ಅಂದರೆ ನೋಡಿ ಈ ಥರ ಇರುತ್ತೆ. ಈ ಥರ ಟೈಪ್ಡ್ ಕಾಪಿ ಇದೆ. ಇದು ಒಂದೇ ಒಂದು ಶೀಟ್ ಹಾಕಿದ್ದೀವಿ ಅಷ್ಟೇ. ಫಸ್ಟ್ ಶೀಟ್ ಇದು, ಬಿಗಿನಿಂಗ್ ಶೀಟು. ಈ ಥರ ಟೈಪ್ಡ್ ಕಾಪಿಲಿ ಇರುತ್ತೆ. ಎಷ್ಟು ಬೇಕೋ ಅಷ್ಟೇ. Unwanted not even a single line ಇಲ್ಲ, ಒಂದೇ ಒಂದು ಲೈನು ಹುಡ್ಕೋಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೀಟಾಗಿದೆ. ಎಕ್ಸಾಮಿನೇಷನ್ಗೆ ಏನು ಬೇಕು ಅದಷ್ಟೇ, ಅದಷ್ಟನ್ನೇ ತೆಗ್ದಿದ್ದೀವಿ ಅದಷ್ಟನ್ನೇ ತೆಗ್ದಿದ್ದೀವಿ. ಸುಮಾರು ಸೋರ್ಸಸ್ ಯೂಸ್ ಮಾಡಿಕೊಂಡು ಸುಮಾರು ಎಷ್ಟು ಮೆಟೀರಿಯಲ್ ಇದೋ ಅಷ್ಟು ಮೆಟೀರಿಯಲ್ ಇರೋದು ಹೇಳ್ತಾ ಇದ್ದೀನಿ. ಅಷ್ಟು ಮೆಟೀರಿಯಲ್ ತಂದು ಮಾರ್ಕೆಟಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಅಷ್ಟು ಮೆಟೀರಿಯಲ್ ತಂದು ಅದರಲ್ಲಿ ಎಕ್ಸಾಮಿನೇಷನ್ಗೆ ಬೇಕಾಗಿರ್ತಕ್ಕಂಥ ಲೈನ್ ಟು ಲೈನ್ ತೆಗ್ದಿದ್ದೀವಿ, ಅಷ್ಟೇ ಮಾಡಿರೋದು, ಇನ್ನೇನು ಇಲ್ಲ. ಇದರಲ್ಲಿ ಮ್ಯಾಜಿಕ್ಕು ಲಾಜಿಕ್ ಏನೂ ಇಲ್ಲ. ಎಕ್ಸಾಮಿನೇಷನ್ಗೆ ಬಂದೇ ಬರುತ್ತೆ ಅಂತಕ್ಕಂಥದ್ದನ್ನು ಹಾಕಿದ್ದೀವಿ, ಮೆಟೀರಿಯಲ್ ಇದೆ. ಎಕ್ಸಾಮಿನೇಷನ್ ಇದು ಬರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದು ಬಿಟ್ಟು ಇನ್ನೇನು ಅನ್ವಾಂಟೆಡ್ ಇಲ್ಲ. ಇಷ್ಟನ್ನು ಮಾಡಿ ಫೈನಲೈಸ್ ಮಾಡಿದ್ದೀವಿ ಫೈನಲೈಸ್ ಮಾಡಿದ್ದೀವಿ.
ಯಾರಿಗಾದರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಡಿ ಸಿ ಸಿ ಬ್ಯಾಂಕಿನ material plus K M F K M F ಇದಕ್ಕೆ ಸಂಬಂಧಪಟ್ಟಂಥ ಮೆಟೀರಿಯಲ್ಲು, ಈಗ ಯಾವುದೋ ಪತ್ತಿನ ಸಹಕಾರಿ ಸಂಘಗಳು ಯಾವುದಾದ್ರೂ ಸರಿ, ಎನಿ ಕೋಆಪ್ರೇಟಿವ್ ಎನಿ ಕೋಆಪ್ರೇಟಿವ್ ಯಾವುದಕ್ಕಾದರೂ ಸರಿ ಮೆಟೀರಿಯಲ್ ಆಗುತ್ತೆ. ಪ್ಲಸ್ ನಿಮ್ಮ ಕೋಆಪ್ರೇಟಿವ್ ಕೋಆಪ್ರೇಟಿವ್ಗೆ ನಿಮ್ಮ K K P S C cooperative ಬೇಕು ಅಂದರೆ ಮೆಟೀರಿಯಲ್ ಇದ್ರಲ್ಲಿ ಓದ್ಕೊಂಡು ಹೋದರೆ ಇವೇ ಬಂದಿರ್ತವೆ ಇವೇ ಬಂದಿರ್ತವೆ. ಕೋಆಪ್ರೇಟಿವ್ ಏನಿಲ್ಲ ಅಂದರೂ ಒಂದು ಆರು ಕ್ವಶನ್ ತೆಗೆದಿರ್ತಾರೆ, ಐದರಿಂದ ಆರು ಕ್ವಶನ್ ತೆಗೆದಿರ್ತಾರೆ. ಬಟ್ ಇದು ಹೆವಿ ಆಗುತ್ತೆ ಮೆಟೀರಿಯಲ್. ಇರೋ ವಿಚಾರ ಹೇಳ್ತೀನಿ, ಕೆ ಪಿ ಎಸ್ ಸಿಗೆ ಕೆ ಇ ಎಗೆ ಕೋಆಪ್ರೇಟಿವ್ ಓದ್ತೀವಿ ಅಂದರೆ ಇದು ತುಂಬ ಹೆವಿ ಆಗುತ್ತೆ ಹೆವಿ ಆಗುತ್ತೆ. ಓದ್ತೀವಿ, ಇಂಟ್ರೆಸ್ಟ್ ಇದ್ದು ಓದ್ತೀವಿ ಅಂದರೆ ಓದೋರು ಓದಿ, ತಪ್ಪೇನಿಲ್ಲ, ಹೆವಿ ಮೆಟೀರಿಯಲ್ ಆಗುತ್ತೆ. ಇದು ಡಿ ಸಿ ಸಿ ಬ್ಯಾಂಕ್ಗೆ D C C bank in depth material, K M ಎಫ್ಗೆ in depth material ಅದ್ಭುತವಾಗಿದೆ. ಯಾರಿಗೆಲ್ಲ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ನಿಮ್ಮ K P S C exams ಕಾಲಾಗುತ್ತಾ? Hundred percent ಕಾಲಾಗ್ತವೆ. ನಿಮ್ಮ ರೋಸ್ಟರ್ ಸಿಸ್ಟಮ್ ಎಂಡಿಂಗ್ ಬಂದಿದೆ. ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ಇಂದ ಎಕ್ಸಾಮ್ಸು ಕ್ಷಣದಲ್ಲೇ ಕಾಲಾಗ್ತವೆ. ಕೂತ್ಕೊಂಡು ಓದಿ. ಯಾವುದೇ ಕಾರಣಕ್ಕೂ ಒಂದಂತೂ ತಿಳ್ಕೊಳ್ಳಿ, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಎಕ್ಸಾಮಿನೇಷನ್ ಕಾಲಾದ ಮೇಲೆ ನಾನು ಓದ್ತೀನಿ ಅಂದರೆ ಅದಾಗೋ ಕತೆ ಅಲ್ಲ. ಯಾವುದೇ ಕಾರಣಕ್ಕೂ ಯಾವ ಎಕ್ಸಾಮ್ಸು ಕ್ಲಿಯರ್ ಆಗೋದಿಲ್ಲ, ಯಾವ ಎಕ್ಸಾಮ್ಸು ಕ್ಲಿಯರ್ ಆಗೋದಿಲ್ಲ. ಮಿನಿಮಮ್ ಸಿಕ್ಸ್ ಮಂತ್ಸ್ ಬೇಕು. ಯಾವುದೇ ಎಕ್ಸಾಮ್ ಟಚ್ ಮಾಡಬೇಕು ಅಂದರೂ ಸಿಕ್ಸ್ ಮಂತ್ಸ್ ಬೇಕೇ ಬೇಕು. ನಿಮ್ಮ K P S C minimum worst case ಹತ್ತರಿಂದ ಹನ್ನೆರಡು ಅವರ್ ವರ್ಕ್ ಮಾಡ್ತೀನಿ, ಕರೆಕ್ಟ್ ಅಪ್ರೋಚು ಆ ಕೋರ್ ಏರಿಯಾ ಮೆಥಡಲ್ಲಿ ಮಾಡ್ತೀವಿ ಅನ್ನೋದಾದರೆ ಸಿಕ್ಸ್ ಮಂತ್ಸ್ ಬೇಕೇ ಬೇಕು. ಸಿಕ್ಸ್ ಮಂತ್ಸ್ ಇಲ್ಲದೆ ಏನೂ ಮಾಡೋಕ್ಕಾಗೋದಿಲ್ಲ. ಈಗ ಬಂದು ನಾಳೆ ಬೆಳಗ್ಗೆ ಆಗುತ್ತೆ, ಅವೆಲ್ಲ ಸುಳ್ಳು, ಪಕ್ಕಾ ಸುಳ್ಳು, ಯಾ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು, ಅದರಲ್ಲಿ ಅನುಮಾನನೇ ಬೇಡ. ಸುಮಾರು ಹದಿನೆಂಟು ವರ್ಷದ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಮಿನಿಮಮ್ ಸಿಕ್ಸ್ ಮಂತ್ಸ್ ಬೇಕು. ಸಿಕ್ಸ್ ಮಂತ್ಸ್ ಮೇಲೇನೇ ಏನಾದ್ರು ರಿಸಲ್ಟ್ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಹೊರತು ಅದಕ್ಕೆ ಮುಂಚೆ ಸಾಧ್ಯನೇ ಇಲ್ಲ. ನಿಮ್ಮ K P S C K ಎಗೆ ನಿಮ್ಮ ಬ್ಯಾಂಕಿಂಗು ಅಷ್ಟೇ ಕರೆಕ್ಟ್ ಮೆಟೀರಿಯಲ್ ಇದೆ, ಮೆಟೀರಿಯಲ್ಲೇ ಅವೈಲಬಲ್ ಇಲ್ಲ, ಎಲ್ಲೂ ಎಲ್ಲೂ ಅವೈಲಬಲ್ ಇಲ್ಲ, ಅಥೆಂಟಿಕೇಟೆಡ್ ಮೆಟೀರಿಯಲ್ ಎಲ್ಲೂ ಅವೈಲಬಲ್ ಇಲ್ಲ. ಎಲ್ಲ ಏನೇನು ಬೇಕೋ ಏನು ಬೇಕಾದ್ದು ಬೇಡವಾದ್ದು ಎಲ್ಲ ಬರ್ದಾಕಿದ್ದಾರೆ. ಏನು ಬೇಕೋ ಅದಷ್ಟು ಮಾತ್ರ ತೊಗೊಂಡು ಓದಬೇಕು, ಏನು ಬೇಕೋ ಅದಷ್ಟು ಮಾತ್ರ ತೊಗೊಂಡು ಓದಬೇಕು, ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ಓದಿದ್ರೆ ಒಂದು ಫೋರ್ ಮಂತ್ಸ್ ಎಫರ್ಟ್ಸ್ ಹಾಕಬೇಕು. ಫೋರ್ ಮಂತ್ಸ್ ಬೇಕೇ ಬೇಕು. ಫೋರ್ ಮಂತ್ಸ್ ಮುಂಚೆ ಇದು ಆಗೋ ಕತೆ ಎಲ್ಲ. ಹೇಳಿದ್ನೆಲ್ಲ, ಮೆಟೀರಿಯಲ್ ಇದು ಏನು ಕಡಿಮೆ ಏನಿಲ್ಲ, ಹೆವಿ ಮೆಟೀರಿಯಲ್ ಇದೆ. ಆ್ಯಕ್ಟ್ ಬುಕ್ಕು ಆ್ಯಕ್ಟ್ ಬುಕ್ ಇದೆ, ಆ್ಯಕ್ಟ್ ಬುಕ್ನ ಮಿನಿಮೈಸ್ ಮಾಡಬೇಕು. ಯಾವ್ಯಾವ ಆ್ಯಕ್ಟ್ಗಳು ಬರ್ತವೆ ಎಕ್ಸಾಮಿನೇಷನ್ಗೆ ಅಂತ ಗೊತ್ತಿರಬೇಕು. ಇಂತಿದೇ ಆ್ಯಕ್ಟ್ಗಳು ಕೇಳ್ತಾರೆ, ಇಂತಿಂದೇ ಪ್ರಕರಣಗಳನ್ನ ಕೇಳ್ತಾರೆ ಅಂತ ಪಕ್ಕ ಪಕ್ಕ ಗೊತ್ತಿದ್ರೆ ಅದನ್ನೆಲ್ಲ ಎತ್ತಿ ಒಂದು ಕಡೆ ಇಟ್ಕೊಂಡಿದ್ರೆ ಅವೇ ಕೇಳಿರ್ತಾರೆ. So question bank question bank ಅಷ್ಟೇ, ಕ್ವಶನ್ ಬ್ಯಾಂಕಲ್ಲಿ ತುಂಬಾ ರಾಂಗ್ ಆನ್ಸರ್ಸ್ ಬಿಟ್ಟಿರ್ತಾರೆ. ಅದೆಲ್ಲಾನು ಫೈನಲೈಸ್ ಮಾಡಿ ಒಂದು ಎರಡು ಎರಡೂವರೆ ಸಾವಿರ ರೆಡಿ ಮಾಡಿಕೊಂಡ್ರೆ ವರ್ಕೌಟ್ ಆಗುತ್ತೆ. ಇಷ್ಟು ಮಾಡ್ಕೊಂಡೋಗಿ ಅನುಕೂಲ ಆಗುತ್ತೆ. ಮುಂದೆಗಡೆ ಇರೋ ನಂಬರ್ಗೆ ಯಾರಿಗಾರು ಅವಶ್ಯಕತೆ ಇದ್ದರೆ ಕಾಲ್ ಮಾಡಿ, ಬೇಕಿದ್ದರೆ ಕಾಲ್ ಮಾಡಿ, ಬೇಡ ಅಂದರೆ ನೀವೇ ಮಾಡ್ತೀವಿ ಅಂದರೆ ಹಿಂದೆ ವಿಡಿಯೋಸ್ ಇದ್ದಾವೆ, ಅದೇ ರೀತಿ ಮಾಡ್ಕೊಳ್ಳಿ. ಹಿಂದೆ ವಿಡಿಯೋಸ್ ಅದು ಹಾಕಿದ್ದೀನಿ, ಯಾವ ಥರ ಮಾಡಬೇಕು ಅಂತಲೂ ಹಾಕಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದು ಮಾಡ್ಕೋತೀನಿ ಅನ್ನೋದಾದ್ರೆ ಎಲ್ಲ ಮೆಟೀರಿಯಲ್ ತೊಗೊಂಬನ್ನಿ, ನಿಮ್ಮ ಯಾವುದು ನಿಮ್ಮ ಮಾರ್ಕೆಟಲ್ಲಿರ್ತಕ್ಕಂಥ ಅವೈಲಬಲ್ ಇರ್ತಕ್ಕಂಥ ಅಷ್ಟು ಮೆಟೀರಿಯಲ್ ತಂದು ಅದರಲ್ಲಿ ಎಕ್ಸಾಮಿನೇಷನ್ಗೆ ಎಷ್ಟು ಬರುತ್ತೆ, ಏನು ಬರುತ್ತೆ ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನೀಟಾಗಿ ಮಾರ್ಕ್ಡ್ ಕಾಪಿ ಮಾಡ್ಕೊಳ್ಳಿ. ಮಾಡಿಕೊಂಡು ಓದಿದ್ರೆ ಅದು ಆಗುತ್ತೆ, ಅದು ಆಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡ್ಕೊಂಡು ಓದ್ಕೊಳ್ಳಿ ಅಂತ ಹೇಳ್ತೀನಿ. ಒಳ್ಳೆಯದಾಗಲಿ. ನಾನು ಇನ್ನು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.